ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದ್ದು ವಿಡಿಯೋ ಬನಾನದು ಹೂವಿದು ಪಲ್ಯ. ನಾನು ಕೂಡ ತುಂಬ ಟೈಮ್ ನಂತರ ಈಗ ತಿನ್ನೋದು. ಹಾಗೆ ನಾವೀಗ ಬನಾನದು ಹೂ ತೆಗೆದುಕೊಂಡು ಬಂದಿದ್ದೇವೆ. ಅದನ್ನು ತೆಗೆದುಕೊಂಡು ಬಂದು ಅದನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಅದರ ಹೊರಗಿದೊಂದು 3-4 ಎಸಳು ತೆಗಿಬೇಕು. ತೆಗೆದ ನಂತರ ಒಳ್ಳೆ ಮಾಡಿ ತೆಗೆದ ನಂತರ ಅದರ ನಂತರ ನಾನು ಅದನ್ನು ಕಟ್ ಮಾಡ್ತಾ ಇದ್ದೇನೆ ನೋಡಿ. ಪಲ್ಯ ಮಾಡೋದ್ರಿಂದಾಗಿ ತುಂಬ ತೆಗಿಬೇಕಂತ ಇಲ್ಲ, ಒಂದು 3-4 ತೆಗೆದ ನಂತರ ನಮ್ಗೆ ಅದನ್ನು ಸಣ್ಣದಾಗಿ ಕಟ್ ಮಾಡಬೇಕು. ಹೀಗೆ ನೋಡಿ, ಹೀಗೆ ಚೆನ್ನಾಗಿ ಸಪೂರವಾಗಿ ನಾನು ಸ್ಲೈಸ್ ಮಾಡಿ ಕಟ್ಟಿಂಗ್ ಮಾಡ್ತಾ ಇದ್ದೇನೆ. ನಾನು ಇದು ಬೆಳಗ್ಗೆ ತೆಗೆದಿಟ್ಟು ಈಗ ಸಾಯಂಕಾಲ ಮಾಡ್ತಾ ಇದ್ದೇನೆ. ಆದ್ದರಿಂದ ತುಂಬ ಅಂಟು ಹಾಗೇನಿಲ್ಲ, ಕ್ಲೀನ್ ಇದೆ ನೋಡಿ, ನಿಮಗೆ ನೋಡುವಾಗ ಕಾಣ್ಬೋದು. ಕಟ್ಟಿಂಗ್ ಮಾಡಿದ ನಂತರ ಅದನ್ನು ನೀರಲ್ಲಿ ಹಾಕಿಡಬೇಕು, ಇಲ್ಲದಿದ್ದರೆ ಕಲರ್ ಚೇಂಜ್ ಆಗುತ್ತೆ. ಪಲ್ಯ ಮಾಡಲಿಕ್ಕೋಸ್ಕರ ನಾನು ಒಂದು ಬನಾಲೆಯಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನು ಸಾಸಿವೆ, ಅರ್ಧ ಟೇಬಲ್ ಸ್ಪೂನು ಉದ್ದಿನಬೇಳೆ, ಮತ್ತು ಒಂದು ಮೆಣಸು, ಕೆಂಪು ಮೆಣಸು, ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಬೇಕು. ಅದರ ನಂತರ ಕಟ್ ಮಾಡಿಟ್ಟ ಬಾಳೆಹಣ್ಣಿನ ಹೂವಿದ್ದು ಪೀಸನ್ನು ಇದಕ್ಕೆ ಹಾಕಬೇಕು. ಅದರ ನೀರು ಚೆನ್ನಾಗಿ ತೆಗೆದು ಹಾಕಬೇಕು. ಮತ್ತು ಸ್ವಲ್ಪ ಹುಣಸೆ ಹಣ್ಣಿದ್ದು ರಸ ಅಥವಾ ನಿಮಗೆ ಮೊಸರು ಕೂಡ ಹಾಕ್ಬೋದು. ಅದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಸಿನ ಹುಡಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಮೆಣಸಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅದರ ನಂತರ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಮುಚ್ಚಳ ಮುಚ್ಚಿ ಅದನ್ನು ಚೆನ್ನಾಗಿ ಒಂದು 10 ಮಿನಿಟ್ ಬೇಯಿಸಲಿಕ್ಕೆ ಇಡಬೇಕು. ಈಗ ನಿಮಗೆ ನೋಡ್ಬೋದು, ಇದು ಚೆನ್ನಾಗಿ ಬೆಂದಿದೆ. ಬೆಂದ ನಂತರ ನಾವು ಜಸ್ಟ್ ಸ್ವಲ್ಪ ಮಿಕ್ಸ್ ಮಾಡಿ ಅದರ ನಂತರ ಸ್ವಲ್ಪ ಕಾಯಿ ತುರಿ, ತೆಂಗಿನಕಾಯಿಯನ್ನು ಸ್ವಲ್ಪ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಮತ್ತು ಒಂದು 2 ಮಿನಿಟ್ ಒಳ್ಳೆ ಮಾಡಿ ಮಿಕ್ಸ್ ಆದ ನಂತರ ಬಾಳೆಹಣ್ಣಿನ ಹೂವಿದ್ದು ಪಲ್ಯ ಈಗ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.